ಎಲ್ಲರಿಗೂ ನಮಸ್ಕಾರ. ನಾವು ಮನುಜರು ಕಾರ್ಯಕ್ರಮದಲ್ಲಿ ಈ ದಿನ ನಾವು ಮನೆ ಮದ್ದುಗಳ ಬಗ್ಗೆ ತಿಳಿಯೋಣ.
ಹೊಟ್ಟೆಯಲ್ಲಿ ಹರಳಾದರೆ
ಬಾಳೆದಿಂಡಿನ ಪಲ್ಯ ಸೇವಿಸಿ. ಅಲರ್ಜಿ ಇದೆಯೇ?
ಅಮೃತ ಬಳ್ಳಿ ಕಷಾಯ ಸೇವಿಸಿ.
ಕೂದಲು ಉದುರುತ್ತಿದೆಯೇ?
ಕೂದಲಿಗೆ ಬೇವಿನ ಎಲೆ ಪೇಸ್ಟ್ ಹಚ್ಚಿ.
ಹುಣ್ಣು ಬೇಗನೆ ಗುಣವಾಗಲು
ಅರಿಶಿನ ಹಚ್ಚಿ. ರಕ್ತಹೀನತೆಗೆ
ದಿನ ಪಾಲಕ್ ಸೊಪ್ಪು ಸೇವಿಸಿ.
ಕೀಲು ನೋವಿಗೆ?
ಕೀಲು ನೋವಿಗೆ ದಿನ ಸೌತೆಕಾಯಿ ತಿನ್ನಿ.
ಅಂಗಳದಲ್ಲಿ ಆರೋಗ್ಯ, ಕಾಪಾಡಿಕೊಳ್ಳಿ ಆರೋಗ್ಯ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.
ನಾವು ರಜೆಯಲ್ಲಿ ನಮ್ಮ ತಂದೆ ತಾಯಿಯ ಜೊತೆ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಹೋಗಿದ್ದೆವು. ಇದು ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನಲ್ಲಿದೆ.
ಈ ಬೆಟ್ಟದಲ್ಲಿ ಬಿಳಿಯ ಬಣ್ಣದ ಶಿಲೆಗಳಿರುವುದರಿಂದ ಈ ಬೆಟ್ಟವನ್ನು ಬಿಳಿ ಕಲ್ಲು ಬೆಟ್ಟ ಎಂದು ಕರೆಯುವರು. ಈ ಬೆಟ್ಟದ ಬಂಡೆಗಳ ಅಂಚಿನಲ್ಲಿ ಬಿಳಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನವಿದೆ. ಇದು ಒಂದು ಸುಂದರ ಪ್ರವಾಸ ತಾಣವೂ ಹೌದು.
ಇದು ಒಂದು ವನ್ಯಧಾಮವಾಗಿದೆ. ಇಲ್ಲಿ ಜಿಂಕೆ, ಆನೆಗಳು, ಹುಲಿ, ಚಿರತೆ, ಸೀಳುನಾಯಿ ಮುಂತಾದ ಪ್ರಾಣಿಗಳು ಮತ್ತು 200ಕ್ಕೂ ಹೆಚ್ಚು ಪಕ್ಷಿಗಳು ಇದೆ. ಇಲ್ಲಿ ಬಹಳ ಹಿಂದುಳಿದ ಸೋಲಿಗರು ವಾಸ ಮಾಡುತ್ತಾ ಬಂದಿದ್ದಾರೆ.
2011ರಲ್ಲಿ ಈ ಸ್ಥಳವನ್ನು ಹುಲಿ ಸಂರಕ್ಷಿತ ಪ್ರದೇಶವೆಂದು ಘೋಷಿಸಲಾಯಿತು. ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಸವಿಯಲು ದೇಶ ವಿದೇಶಗಳಿಂದಲೂ ಜನ ಬರುತ್ತಾರೆ. ನೀವು ಸಹ ಬಿಳಿಗಿರಿ ರಂಗನ ಬೆಟ್ಟಕ್ಕೆ ಬನ್ನಿ, ಪ್ರಕೃತಿ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳಿ.
ಎಲ್ಲರಿಗೂ ನಮಸ್ಕಾರಗಳು.
ನಾನು ನಮ್ಮ ತಂದೆ ತಾಯಿಯ ಜೊತೆಗೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗಿದ್ದೆ. ಇದು ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನಲ್ಲಿದೆ. ಇದು ಸುಮಾರು 3000 ಅಡಿ ಎತ್ತರದಲ್ಲಿರುವ ಬೆಟ್ಟ.
ಈ ಬೆಟ್ಟ ದಟ್ಟವಾದ ಕಾಡಿನಿಂದ ಸುತ್ತುವರಿದಿದೆ. ಇಲ್ಲಿನ ಪ್ರಸಿದ್ಧ ಮಲೆ ಮಹದೇಶ್ವರ ದೇವಸ್ಥಾನ ಏಳು ಬೆಟ್ಟಗಳಿಂದ ಸುತ್ತುವರಿದಿದೆ.
15ನೇ ಶತಮಾನದಲ್ಲಿ ಸಂತ ಮಹದೇಶ್ವರನು ತಪಸ್ಸು ಮಾಡಲು ಇಲ್ಲಿಗೆ ಬಂದು ಲಿಂಗ ರೂಪದಲ್ಲಿ ನೆಲೆಗೊಂಡಿದ್ದಾರೆ ಎಂಬ ನಂಬಿಕೆ ಇದೆ.
ಇಲ್ಲಿಗೆ ಭಕ್ತಾದಿಗಳು ಶಿವರಾತ್ರಿ ಹಾಗೂ ದೀಪಾವಳಿ ಹಬ್ಬಗಳಲ್ಲಿ ಹೆಚ್ಚಾಗಿ ಹೋಗುತ್ತಾರೆ ಮತ್ತು ದೇವರ ಕೃಪೆಗೆ ಪಾತ್ರರಾಗುತ್ತಾರೆ ಎಂಬುದು ಪ್ರೇಕ್ಷಣೀಯ ಸ್ಥಳ. ನೀವು ಇಲ್ಲಿಗೆ ತಪ್ಪದೆ ಭೇಟಿ ಮಾಡಿ.
ಎಲ್ಲರಿಗೂ ಧನ್ಯವಾದಗಳು.